ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇವಾಗ ನೋಡಿದ್ರಿ ಒಂದು ಜಲಕ್ ನೋಡಿದ್ರಿ ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಮೋಷನ್ಸ್ ಇದೆ ತರಲೆ ಇದೆ ಲವ್ ಇದೆ ಎಲ್ಲ ಇದೆ ಅಂಡ್ ಅಗೇನ್ ರಘು ಸರ್ ಹೇಳ್ದಂಗೆ ನಮ್ಮ ಸಿನ್ಮಾಲ ಅದಿದೆ ಇದಿದೆ ಅಂತ ಯಾರು ಯಾರು ಏನೂ ಇಲ್ಲ ನೀವೆಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ ನೀವೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಬ್ಬ ಅಪ್ಪನಿಗಾಗ ಆಗ್ಬೋದು ಒಬ್ಬ ಮಗನಿಗಾಗ್ಬೋದು ಒಬ್ಬ ಮಗಳಿಗೆ ಅಮ್ಮಂಗೆ ಅಥವಾ ಲವರ್ಸ್ಗೆ ಎಲ್ಲರಿಗೂ ಎಲ್ಲೋ ಒಂದು ರೀತಿ ಕನೆಕ್ಟ್ ಆಗುವಂಥ ಒಂದು ಕತೆ ಆ್ಯಂಡ್ ನಮ್ಮ ಡೈರೆಕ್ಟ್ರಿಗೆ ದೊಡ್ಡ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಸಕ್ಕತ್ತಾಗಿ ಮಾಡಿದರ್ತ ನಾನು ಪ್ರಾಮಿಸ್ ಏನು ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ಸಕ್ಕತ್ತಾಗಿ ನಮ್ಮ ಕ ನಮ್ಮ ಕರ್ಗು ಹೇಳಿದ್ರಲ್ಲ ನಮ್ಮ ಹತ್ರ ಎಲ್ಲ ಸಕ್ಕತ್ತಾಗಿ ಕೆಲಸ ತೊಗೊಂಡಿದ್ದಾರೆ ಅದು ಕಾಣಿಸ್ತಾ ಇದೆ ಫಸ್ಟ್ ಥ್ಯಾಂಕ್ ಯು ಡೈರೆಕ್ಟ್ರೆ ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ನಮ್ಮ ಡಿ ಒ ಪಿ ಕೃಷ್ಣಣ್ಣ ಥ್ಯಾಂಕ್ ಯು ವೆರಿ ಮಚ್ ಈ ನೋಡ್ರಿ ನಾವು ಇವತ್ತು ನಿಮ್ಮ ಜೊತೆ ನಾವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ನೋಡಿದ್ದು ಆಮೇಲೆ ಟ್ರೇಲರ್ ನೋಡಿದ್ದು ಸೊ ತುಂಬ ಖುಷಿ ಆಗ್ತಿದೆ ಆ್ಯಂಡ್ ದೊಡ್ಡ ಸ್ಕ್ರೀನ್ ಮೇಲೆ ಇನ್ನೂ ಸಖದ ಕಾಣಿಸುತ್ತೆ ಕೃಷ್ಣ ಥ್ಯಾಂಕ್ ಯು ನಾವು ಇಷ್ಟು ಇಷ್ಟು ದಿವಸ ಬರೀ ಫೋನಲ್ಲಿ ನೋಡಿಕೊಂಡು ಅಥವಾ ಆ ಥರನೇ ಬಂದಿದ್ದು ಸೊ ಖುಷಿಯವರು ಥ್ಯಾಂಕ್ ಯು ಸೊ ಮಚ್ ಖುಷಿಯವರೇ ಇಟ್ ಆಸ್ ಅ ಗ್ರೇಟ್ ಜರ್ನಿ ಆ್ಯಂಡ್ ಅವ್ರಿಗೆ ಗೊತ್ತು ದಿಯಲ್ಲೇ ನೋಡ್ಬಿಟ್ಟಿದ್ದೀರಾ ಎಲ್ಲರೂ ಇನ್ನು ಎಂಥ ಪರ್ಫಾರ್ಮರ್ ಅವರು ಅಂತ ಇದಲ್ಲೂ ಅಷ್ಟೇ ಇದಲ್ಲೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಮುದ್ದ ಕಾಣಿಸ್ತಾರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ಇಂಥ ಒಂದು ಪರ್ಫಾರ್ಮರ್ ಜೊತೆ ನನಗೆ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ ಐ ಆಮ್ ಲಕ್ಕಿ ಅಂತ ಹೇಳ್ಬೋದು ಅಂಡ್ ರಘು ಸರ್ ಎಲ್ಲ ಇಂಟರ್ವ್ಯೂ ಅಲ್ಲೂ ಎಲ್ಲ ಕಡೆ ನಾನು ಇದನ್ನೇ ಹೇಳ್ಕೊಂಬರ್ತೀನಿ ನಾನು ಇವಾಗಲೂ ಇದನ್ನ ಹೇಳ್ತೀನಿ ಯಾಕಂದ್ರೆ ನಾನು ಅಷ್ಟು ಅಷ್ಟು ನಂಬ್ತೀನಿ ಇದನ್ನ ನನಗೆ ಸೆಟ್ ಅಲ್ಲಿ ರಘು ಸರ್ ನನಗೆ ಎರಡನೇ ತಂದೆದರೇ ಇದ್ರು ಸೊ ನನಗೆ ಆಗ್ಲಿ ನನಗೆ ಆಕ್ಟಿಂಗಲ್ಲಿ ಹೇಳ್ಕೊಡೋದಾಗ್ಲಿ ಡೈರೆಕ್ಟ್ರಿಗೆ ಖುಷಿಗೆ ನಮ್ಮ ಸ್ಕ್ರಿಪ್ಟ್ಗೆ ಎಲ್ಲದಕ್ಕೂ ಒಂದು ಇನ್ಸ್ಟಿಟ್ಯೂಷನ್ ಥರ ಇದ್ದರು ನಮಗೆ ಸೆಟ್ಟಲ್ಲಿ ಸೊ ಇಟ್ ವಾಸ್ ನನಗೆ ಈ ಇಷ್ಟು ಬೇಗ ಈ ಕರಿ ನನ್ನ ಕರಿಯರಲ್ಲಿ ರಘು ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನನಗೆ ಇಟ್ಸ್ ಅ ಬ್ಲೆಸ್ಸಿಂಗ್ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ರಘು ಸರ್ ಆ್ಯಂಡ್ ಟ್ರೇಲರ್ ನಿಮ್ಮ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ತುಂಬ ಚೆನ್ನಾಗಿ ಬಂದಿದೆ ಡೈರೆಕ್ಟ್ರಿ ಥ್ಯಾಂಕ್ ಯು ನಿಮಗೆಲ್ಲ ಇಷ್ಟ ಆಯಿತಾ ಟ್ರೇಲರು ಹಾಂ ಓ ಇಲ್ಲ ಯಾಕೋ ಮಿಸ್ ಹೊಡಿತದೆ ಯಾ ಸೊ ಸೆಪ್ಟೆಂಬರ್ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಇದೆ ಆಗಸ್ಟ್ ಇಪ್ಪತ್ತೆರಡು ಇವತ್ತು ಸಿನಿಮಾ ರಿಲೀಸ್ ಆಗಬೇಕಾಯ್ತು ಬಟ್ ಹೆಂಗೋ ಮಾಡಿ ಏನೋ ಮಾಡಿ ಇಪ್ಪತ್ತೆರಡಕ್ಕೆ ಥಿಯೇಟ್ರಿಗೆ ಮೀಟ್ ಥಿಯ ಥಿಯೇಟ್ರಲ್ಲೇ ಬಂದು ಮೀಟ್ ಮಾಡ್ಸಂಗೆ ಮಾಡಿಬಿಟ್ರು ನಮ್ಮ ನಿರ್ಮಾಪಕರು ನಮ್ಮ ಪುರಾತನ ಫಿಲ್ಮ್ಸ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಈ ಥರ ಒಂದು ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು ಆ್ಯಂಡ್ ತುಂಬ ಅವಶ್ಯಕತೆ ನಮ್ಮಂಥ ನಮ್ಮಂಥ ಆ್ಯಕ್ಟರ್ಸ್ಗೆ ಈ ತರ ಡೈರೆಕ್ಟರ್ಸ್ಗೆ ನಮ್ಮ ನ್ಯೂ ಕಮರ್ಸ್ಗೆ ನಮ್ ಕ್ಯಾಮ್ರಾಮನ್ಗೆ ಎಲ್ಲರಿಗೂ ಈ ತರ ಒಂದು ಪ್ರೊಡ್ಯೂಸರ್ ಬೇಕು ಸೊ ನಾವು ಸುಮ್ಮನೆ ರೇಗಿಸ್ತಾ ಇರ್ತೀವಿ ಇವಾಗ ಎಲ್ಲರೂ ಹೀರೋನ್ ಲಾಂಚ್ ಮಾಡ್ತಾರೆ ಎಲ್ಲ ಡೈರೆಕ್ಟರ್ ನ ಲಾಂಚ್ ಮಾಡ್ತಾರೆ ನ ಲಾಂಚ್ ಮಾಡ್ತಾರೆ ನಾವು ಫಸ್ಟ್ ಟೈಮ್ ನಾವು ಇಡೀ ತಂಡ ಸೇರ್ಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ನ ಲಾಂಚ್ ಮಾಡ್ತಾ ಇದೀವಿ ನಾವು ಇಂಡಸ್ಟ್ರಿಗೆ ಸೊ ತುಂಬಾ ಖುಷಿ ಆಗ್ತಿದೆ ಮತ್ತೆ ಪುರಾತನ ಫಿಲಮ್ಸ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಒಂದು ಖುಷಿ ವಿಚಾರ ಏನಕ್ಕೆ ನಾವು ರಿಲೀಸ್ ಡೇಟ್ ಮುಂದಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಇವತ್ತಿದ್ದು ನಮಗೆ ನಾವು ಹೋಗಿ ಕೇಳಿಲ್ಲ ಅವರೇ ಹುಡ್ಕೊಂಡು ಬಂದಿದ್ದಾರೆ ನಮ್ಮನ್ನು ಮಲಯಾಳಮಿಂದ ಡಿಸ್ಟ್ರಿಬ್ಯೂಟರ್ಸ್ ಬಂದಿದ್ದಾರೆ ಆ್ಯಂಡ್ ಮಾತುಕತೆ ನಡೀತಾ ಇದೆ ಸರ್ ಇಲ್ಲೇ ಇದ್ದಾರೆ ಆ್ಯಂಡ್ ಸೊ ಮಲಯಾಳಮ್ ಕೂಡ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ ಡಿಸ್ಕಷನ್ ನಡೀತಾ ಇದೆ ಸೊ ಅದ್ರ ಜೊತೆಗೆ ಜೊತೆಗೆ ಕನ್ನಡ ಮಲಯಾಳಂ ಎರಡು ಆದಷ್ಟು ಜೊತೆಗೆ ರಿಲೀಸ್ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಸೊ ಈ ಥರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದ್ರೆ ನಮಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಈಗ సినిమా మేలే అండ్ ఇట్ ఈస్ గోయింగ్ టు వెరీ నైస్ ఫిలం వెరీ ఫీల్ ఇట్స్ ఫీల్స్ వెరీ ఫీల్ గుడ్ ఫిలం అండ్ ఎలాగూ ఇష్ట ఆగితే అంత నమ్తీని సో బందు ఎలా బెప్టెంబర్ హన్నె బందు కన్నడ సినిమా నోడి నమ్ సినిమా సన్నోహుత నోడి కన్నడ సినిమా పెల్సి అంత కతీ